ಹಾಯ್ ಸ್ನೇಹಿತರೆ, ನಮಸ್ಕಾರ. IPL ಒಂದು ಕ್ವಿಕ್ ಅಪ್ಡೇಟ್ ಅನ್ನ ಕೊಡುವಂತಹ ಸಮಯ. Smaran Ravichandran ನಿಮಗೆಲ್ಲ ಗೊತ್ತಿರುವಂತಹ ಹೆಸರು. ಆರಂಭದಲ್ಲಿ IPL ಶುರು ಆಗಬೇಕಾದ್ರೆ IPL ನಲ್ಲಿ ಅವರು ಆಡ್ತಾರೆ, RCB ಟೀಮ್ಗೆ ಪಿಕ್ ಆಗ್ತಾರೆ ಅಂತ ಇತ್ತು. ಯಾಕಂದ್ರೆ ಅವರು ಈ ಟ್ರೈನಿಂಗ್ ಕ್ಯಾಂಪಲ್ಲೆಲ್ಲ ಕೂಡ ಜಾಯ್ನ್ ಆಗಿದ್ರು. ಮನೋಜ್ ಪಾಂಡೆಗೆ ಇಂಜುರಿ ಆಗಿದಾರಂತೆ, ಬೆತ್ತಲ್ ಆಡಲ್ವಂತೆ ಅಂತೆಲ್ಲ ಒಂದಷ್ಟು ಇತ್ತಲ್ಲ ರೂಮರ್ಸ್. ಆಗ ಸ್ಮರಣ್ RCBಗೆ ಬರ್ತಾರೆ ಅನ್ನೋದಿತ್ತು. ಆದ್ರೆ ಈಗ ಫೈನಲಿ ಸ್ಮರಣ್ಗೆ ಒಂದು IPL ticket ಸಿಕ್ಕಿದೆ. ಸನ್ ರೈಸರ್ಸ್ ಹೈದರಾಬಾದ್ ಟೀಮ್ ಅವರು ಅವ್ರನ್ನ ಪಿಕ್ ಮಾಡಿದ್ದಾರೆ, ಆಡಮ್ ಝಾಂಪಾ ಅವ್ರಿಗೆ ರೀಪ್ಲೇಸ್ಮೆಂಟ್ ಆಗಿ. ಸೊ ಫೈನಲಿ ಒಂದು ಒಳ್ಳೆ ಆಟಗಾರ, 21 ವರ್ಷದ Smaran Ravichandran, ನಮ್ಮ ಕರ್ನಾಟಕದ ಹುಡುಗ. ಸೊ ಆತನಿಗೆ ಒಂದು ಅವಕಾಶ ಸಿಕ್ಕಿರೋದು ಖುಷಿ ವಿಚಾರ. ಆದ್ರೆ RCB ಪರವಾಗಿ ಆಡ್ತಿಲ್ಲ ಅನ್ನೋದೊಂದೇ ಬೇಜಾರು. ಬಟ್ SRH Adam Zampa ಅಂತ ಒಬ್ಬ ಲೆಗ್ ಸ್ಪಿನ್ನರ್ಗೆ Smaran Ravichandran ಅವ್ರನ್ನ ರೀಪ್ಲೇಸ್ಮೆಂಟ್ ಆಗಿ ತಗೊಂಡು ಏನ್ ಅವ್ರ ಲೆಕ್ಕಾಚಾರ ಅಂತ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಒಳ್ಳೆ ರೆಕಾರ್ಡ್ ಇದೆ ಸ್ಮರಣ್ ಬಗ್ಗೆ ಅಂತೂ ಎರಡು ಮಾತಿಲ್ಲ. ಇತ್ತೀಚೆಗೆ ಅವ್ರು ಆಡಿರುವಂಥ ಎಲ್ಲಾ ಟೂರ್ನಮೆಂಟ್ ಕೂಡ ಸಖತ್ತಾಗಿ ಆಡಿದ್ದಾರೆ. ಫಸ್ಟ್ ಕ್ಲಾಸಲ್ಲಿ 7 ಮ್ಯಾಚಲ್ಲಿ 516 ರನ್, 203 ಅವರ ಹೈಯೆಸ್ಟ್ ರಣಜಿಲಿ ಇತ್ತೀಚೆಗೆ ಲಾಸ್ಟ್ ಸೀಸನ್ ಅಲ್ಲಿ ಆಡಿದ್ರು ಅವರು. ಸೊ 10 ಮ್ಯಾಚಲ್ಲಿ 433 ಲಿಸ್ಟೆಯಲ್ಲಿ 101 ಅವರ ಹೈಯೆಸ್ಟ್ ಸ್ಕೋರ್ ಇದೆ. ಸ್ಟ್ರೈಕ್ ರೇಟ್ ಓಕೆ ಓಕೆ ಇದೆ, ಬಟ್ T20 ಚೆನ್ನಾಗಿದೆ. 6 ಮ್ಯಾಚಲ್ಲಿ 170, ಹೈಯೆಸ್ಟ್ 57, ಸ್ಟ್ರೈಕ್ ರೇಟ್ ಬಂದು 170, 150 ಗಳಿಸಿದ್ದಾರೆ. ಇನ್ನು ಮಹಾರಾಜ ಟ್ರೋಫಿಲಂತೂ ಬ್ಯೂಟಿಫುಲ್ ಆಗಿ ಆಡಿದ್ರು. ಬಟ್ ಇಲ್ಲಿ ಸನ್ರೈಸರ್ಸ್ ಅವ್ರನ್ನ ಪಿಕ್ ಮಾಡಿ ಅವ್ರನ್ನ ಆಡಿಸ್ತಾರ ಅನ್ನೋದು ಪ್ರಶ್ನೆ. ಯಾಕಂದ್ರೆ ಅವರ ಬ್ಯಾಟಿಂಗ್ ಲೈನಪ್ ನೋಡಿದ್ರೆ ಫುಲ್ ಫಿಲ್ಡ್ ಅಪ್ ಆಗಿದೆ. Abhishek Sharma, Travis Head, Ishan Kishan, Klaasen ಇದ್ದಾರೆ, ನಿತೀಶ್ ರೆಡ್ಡಿ ಇದ್ದಾರೆ, ಅಂಕಿತ್ ವರ್ಮಾ, ನಮ್ಮ ಅಭಿನವ್ ಮನೋಹರ್ಗೆ ಅವಕಾಶ ಸರಿಯಾಗಿ ಸಿಗ್ತಾ ಇಲ್ಲ. ಸೊ ಒಂದು ಸ್ಟಾರ್ ಸ್ಟಡೆಡ್ ಆದಂಥ ಟಾಪ್ ಆರ್ಡರ್ ಇದೆ. ಅದರಲ್ಲಿ Smaran Ravichandran enter ಆಗ್ತಾರ. ಇನ್ ಕೇಸ್ ಏನಾದರೂ ಇಶಾನ್ ಕಿಶಾನ್ ಅವರು ಆರಂಭದಲ್ಲಿ ಚೆನ್ನಾಗಿ ಆಡಿದ್ರು, ಈಗ ಫಾರ್ಮ್ ಕಾಣ್ತಾ ಇಲ್ಲ, ಮೇ ಬಿ ಅವರ ಪ್ಲೇಸ್ಮೆಂಟ್ ಏನಾದರೂ ಅವರು ಫಾರ್ಮ್ ಕಂಡ್ಕೊಳ್ದೆ ಹೋದ್ರೆ, ಸರಿಯಾಗಿ ಆಡದೆ ಹೋದ್ರೆ ಅವ್ರಿಗೊಂದು ಅವಕಾಶ ಸಿಗ್ಬೋದು. ಅಥವಾ ಯಾರಾದರೂ ಇಂಜುರಿ ಆದರೆ ಟಾಪ್ ಆ ಒಂದು 7 ಅಲ್ಲಿ ಅವಕಾಶ ಸಿಗ್ಬೋದು. ಇಲ್ಲದೆ ಹೋದ್ರೆ ಮೇ ಬಿ ಸ್ಮರಣ್ ಈ ಬಾರಿ ಬೆಂಚ್ ಕಾಯಬೇಕಾಗ್ಬೋದು. ಯಾಕಂದ್ರೆ ಒಬ್ಬ ಸ್ಪಿನ್ನರ್ಗೆ ಬ್ಯಾಟ್ಸ್ಮನ್ನ ತಗೊಂಡಿರೋದು ಅವ್ರ ಕ್ಯಾಲ್ಕುಲೇಷನ್ ಅರ್ಥ ಆಗಿಲ್ಲ ಯಾಕೆ ಅಂತ. ಬಟ್ ಯಾವತ್ತೂ ಕೂಡ ಒಳ್ಳೆ ಬ್ಯಾಟ್ಸ್ಮನ್ಗಳನ್ನು ಅವ್ರು ಪಿಕ್ ಮಾಡ್ತಾರೆ ನೆಕ್ಸ್ಟ್ ಸೀಸನ್ ಕೂಡ ಗ್ರೂಮ್ ಮಾಡೋಕೆ. ಮೇ ಬಿ ಆ ಒಂದು ಲೆಕ್ಕಾಚಾರ ಇರ್ಬೋದು. ಬಟ್ ಎನಿವೇ ಸ್ಮರಣ್ಗೊಂದು ಅವಕಾಶ ಸಿಕ್ಕಿರೋದಂತೂ ನಮಗೆ ಖುಷಿಯಾಗಿದೆ. ಆಲ್ the best Smaran, ಒಳ್ಳೇದಾಗ್ಲಿ.